ಸರ್, ದೇವಸ್ಥಾನಕ್ಕೆ ಎಂತ ಕಾಂತಾರ ಸೆಕೆಂಡ್ ಎಲ್ಲ ಮುಗಿದ ನಂತರ ದೇವಸ್ಥಾನ ವಿಸಿಟ್?
ಹಾಗೇನಿಲ್ಲ, ನಡೀತಾ ಇದೆ ಇನ್ನು. ಸೊ ಪ್ರತಿ ಸಲ ಬರ್ತೀವಿ ಈ ಕಡೆ ಬಂದಾಗ ಕಟೀಲಿಗೆ ಬರ್ತಿರ್ತೀವಿ ಅಥವಾ ಕಟೀಲಿಗೆ ಬರ್ಬೇಕಂತ ಬರ್ತೀವಿ. ಈ ಸಲ ಆ, ಈ ಸುತ್ತಿನ ಟೆಂಪಲ್ ರನ್ ನಡೀತಾ ಇತ್ತು. ಸೊ ಹಾಗೆ ಒಂದಷ್ಟು ದೇವಸ್ಥಾನಗಳಿಗೆ ಹೋಗಿ ಆ, ಕಟೀಲಿಗೆ ಬಂದಿದ್ದೀವಿ. ತುಂಬ ಅದ್ಭುತವಾಗಿ ದರ್ಶನ ಆಗಿದೆ. ಎಲ್ಲ ಇಡೀ ಕುಟುಂಬ ಸಮೇತ ಬಂದಿರೋದು ನಾವು. ಸೊ ಭಾಳ ಚೆನ್ನಾಗಾಯಿತು ದರ್ಶನ.
ಈ second part second ಹಾಂ
Second part shooting ನಡೀತಾ ಇದೆ. ಸೆಕೆಂಡ್ ಚಾಪ್ಟ್ರು ಶೂಟಿಂಗ್ ನಡೀತಾ ಇದೆ. ಆ, ಅತಿ ಶೀಘ್ರದಲ್ಲಿ ಅದರದ್ದು ಏನಾದರೂ ಒಂದು ಅನೌನ್ಸ್ಮೆಂಟ್ಗಳಾಗುತ್ತೆ. ಅಕ್ಟೋಬರ್ ಸೆಕೆಂಡ್ ರಿಲೀಸ್ ಆಗ್ತಿದೆ ಅಂತ ಅಂದ್ಕೊಂಡು ಡೇಟನ್ನು ಆಲ್ರೆಡಿ ಹೇಳಿದ್ದೀವಿ. ಸೊ ಮುಂದಿನ ಅಪ್ಡೇಟ್ಗಳು ಮುಂದೆ ಪ್ರೊಡಕ್ಷನ್ ಹೌಸ್ಗಳು ಕೊಡ್ತಾರೆ.
ಈಗ ಇದು ಫಿಲ್ಮ್ ಫೆಸ್ಟಿವಲ್ಗೆ ಆಹ್ವಾನ ಬಂದಿತ್ತು ಸರ್?
ನಾನು ಶೂಟಿಂಗಲ್ಲಿದ್ದೀನಿ, ಅದು ಬಿಟ್ಟರೆ ಬೇರೆ ಏನು ಹೇಳೋಕ್ಕೆ ನಾನು ರೆಡಿ ಇಲ್ಲ. Thank you so much. Thank you.